ಅಗ್ರೆಸಿವ್ ಫಿಶ್ ಇವೆಲ್ಲ. ಇವೆಲ್ಲ ಅಂದ್ರೆ ಸ್ವಲ್ಪ ಅಂದ್ರೆ ಹೇಗಂದ್ರೆ ಡೈರೆಕ್ಟ್ ಮರಿ ಹಾಕೋ ಮೀನಿದು ಅದು.
ಹಾ ಹಾ ಇದು ಡೈರೆಕ್ಟ್. ಓ, ಅದರ ಬೆರಳೆಲ್ಲ ಇಟ್ಬಿಟ್ರೆ ಕಚ್ಚೆ ಬಿಡುತ್ತೆ.
ಹಾ, ಕಚ್ಚಕ್ ಬರುತ್ತದು. Two months, fourteen months.
One year two months ಆಗಿದೆ.
ಹಾ, ಫೋರ್ಟೀನ್ ಮಂತ್ಸ್. ತುಂಬಾ ಫ್ರೆಂಡ್ಲಿ ಆಗಿದ್ದಾನೆ.
ಹಾ, ಹಾಯ್ ಹಲೋ ನಮಸ್ಕಾರ, welcome to Sinchu Moto Vlogs. ಎಲ್ಲ ಹೇಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರಾ ಅಂತ ಅನ್ಕೋತಾ ಇದೀನಿ. ಇವತ್ತು ನಾನು ಎಲ್ಲಪ್ಪ ಇದ್ದೀನಿ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ನಾನು Thirthahalli ಯಲ್ಲಿ ಪೆಟ್ ಶಾಪ್ ಅಲ್ಲಿ ಇದ್ದೆ. ಪೆಟ್ ಶಾಪ್ ನಿಮ್ಗೆ ಆಲ್ಮೋಸ್ಟ್ ಯಾವ್ದಂತ ಗೊತ್ತಾಗಿರುತ್ತೆ, ಆಲ್ಮೋಸ್ಟ್ ನೀವು ತಮ್ಮನೇಲೆಲ್ಲ ನೋಡಿರ್ತೀರಾ. ಹೌದು, ನಾನೀಗ Thirthahalli ಲಿ ಪೆಟ್ ಶಾಪ್ ಅಲ್ಲಿ ಇದ್ದೀನಿ. ಎಲ್ಲಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಏನೇನಿದೆ, ಯಾವ್ಯಾವ ತರ ಪೆಟ್ಸ್ಗಳನ್ನ ಇದ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾನು ನಿಮ್ಗೆ ಕ್ಲಿಯರ್ ಆಗಿ ನಾನು ತೋರಿಸ್ಕೊಡ್ತೀನಿ. ಹಾಗೆ ಮತ್ತೆ ನಿಮ್ಗೆ ಇಲ್ಲಿ ನಾನು ಆ ಪೆಟ್ಸ್ ನ ಯಾವ್ಯಾವ ತರ ನೀವು ಕೇರಿಂಗ್ ಮಾಡೋದು, ಮತ್ತೆ ನೀವು ಅಕ್ವೇರಿಯಂ ಅಲ್ಲಿ ಯಾವ್ಯಾವ ತರ ಎಷ್ಟು ನೀರೆಲ್ಲ ಯಾವ ತರ ಚೇಂಜ್ ಮಾಡ್ಬೋದು, ಮತ್ತೆ ಏನೇನ್ ಇಲ್ಲಿ ಆಕ್ಸೆಸರೀಸ್ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈಗ ಅವ್ರು ಇದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ. Hi bro.
Hi, ನಮಸ್ತೆ.
ಹಾಯ್, ನಮಸ್ತೆ. ನಿಮ್ಮ ಹೆಸರೇನು?
ಸಮೀರ್ ಅಂತ ಹೇಳ್ಬಿಟ್ಟು.
ಹಾ, ಈಗ ನಿಮ್ಮ ಫಿಶ್ ಇದ್ರಲ್ಲಿ ಅಕ್ವೇರಿಯಂ ಶಾಪ್ ಅಲ್ಲಿ ಯಾವ್ಯಾವ ತರ fishes ಇದೆ, ಈ ಬಜೆಟ್ ಇಂದ ನೋಡ್ತೀವಿ ಅಂತ ಹೇಳಿದ್ರೆ?
ಬೇಸಿಕ್ ಆಗಿ ನಿಮ್ಗೆ ಬೌಲಿಂದ ಸ್ಟಾರ್ಟ್ ಮಾಡ್ಬೋದು ಬಿಗಿನರ್ಸ್ ಇದ್ರೆ.
ಹಾ
ಬೌಲಲ್ಲಿ ಲೈಕ್ Beta fish ಅಂತ ಬರುತ್ತೆ, ಅದರಿಂದ ಇಲ್ಲ ಗಪ್ಪೀಸ್ ಬೇಸಿಕ್ ಮಕ್ಕಳಿಗೆ ಬಿಗಿನರ್ಸಿಗೆ ಸ್ಟಾರ್ಟ್ ಅಪ್ ಮಾಡಿದ್ರೆ ಅಂದ್ರೆ ಅವೆಲ್ಲ ಮೇಂಟೆನೆನ್ಸ್ ಈಸಿ.
ಹಾ ಬಿಗಿನರ್ಸಿಗೆ. ಹಾ
ಆ ತರ ಆದ್ರೆ ನಿಮ್ಗೆ ಅಲ್ಲಿಂದ ಸ್ಟಾರ್ಟ್ ಆಗತ್ತೆ.
ಹಾ ಸ್ಟಾರ್ಟ್ ಆಗತ್ತೆ.
ಅದಾಗ ಹಾಬಿಯಾಗಿ ಬೆಳೆದ್ರೆ ಆಮೇಲೆ tank aquarium one feet two feet ಟ್ಯಾಂಕ್ಗಳಲ್ಲಿ ಮೀನುಗಳನ್ನ ಸಾಕ್ಬೋದು.
ಹಾ, ಆಮೇಲೆ ಈಗ ಈಗ ಒಂದು ಫಿಶ್ ಯಾವ್ಯಾವ ತರ fishes ಇದೆ ತೋರಿಸ್ಬೋದಾ?
ಹಾ, ಬನ್ನಿ. ಇವೆಲ್ಲ ಬೇಸಿಕ್ ಗೋಲ್ಡ್ ಫಿಶ್ಗಳು, ಇವೆಲ್ಲ ಕಾಮನ್ ಬರುತ್ತೆ.
ಇವೆಲ್ಲ ಕಾಮನ್ ಸ್ಟಾರ್ಟಿಂಗು.
ಹಾ, ಕಾಮನ್ ಫಿಶ್ ಸ್ಟಾರ್ಟಿಂಗ್ ಕಡಿಮೆ ರೇಟಲ್ಲಿಂದ ಸ್ಟಾರ್ಟ್ ಆಗತ್ತೆ.
ಹಾ
ಇಲ್ಲಿಂದ ಸ್ಟಾರ್ಟ್ ಆಗಿ ನಿಮ್ಗೆ ಕೋಯಿಸ್ ಬರ್ತವೆ.
ಹಾ
ಈ ಕೋಯಿ ಅಂತ ಈ ಫಿಶ್ ಬರುತ್ತೆ, ಕೋಯಿಸ್ ಅಂತ ಹೇಳಿದ್ವಿ, ಕೋಯಿ ಫಿಶ್ ಅಂತೀವಿ.
ಇದು ಕೋಯಿಸಾ?
ಎಲ್ಲ ಮೋಲಿಸ್ ಅಲ್ಲಿ ಪಾಂಡ ಮೋಲಿ ಅಂತ ಬರುತ್ತೆ.
ಪಾಂಡಮೌಲಿ,
ಇದೆಲ್ಲ ಮೋಲಿ, ಕಾಮನ್ ಮೋಲಿ.
ಕಾಮನ್ ಮೌಲಿ,
ಆಮೇಲೆ ನಿಮ್ಗೆ ಎಸ್ ಕೆ ಗೋಲ್ಡ್ ಅಂತ ಬರುತ್ತೆ.
ಎಸ್ ಕೆ ಗೋಲ್ಡು.
ಆಮೇಲೆ ಈ ಸಕರ್ ಕ್ಯಾಟು, ಬ್ಲ್ಯಾಕ್ ಮೋರು, ಇವೆಲ್ಲ ವರಾಂಡ ಗೋಲ್ಡ್ ಅಂತ ಬರುತ್ತೆ.
ಹಾ
ಇವೆಲ್ಲ ಎಸ್ ಕೆ ಗೋಲ್ಡ್ ಮರಿಗಳು.
ಹಾ
ಆಮೇಲೆ ಇದೆಲ್ಲ normal size gold, medium gold ಅಂತೀವಿ ಇದಕ್ಕೆ, ಆಯ್ತಾ.
ನಾರ್ಮಲ್ ಮೀಡಿಯಮ್ಮು ಬೇಸಿಕ್.
ಇವೆಲ್ಲ ಬೇಸಿಕ್ಗಳು. ಇನ್ನು ಸ್ವಲ್ಪ ಪ್ರೊಫೆಷನಲ್ ಆಗಿ ಸಾಕೋರಾದ್ರೆ ಸ್ವಲ್ಪ ಹಾಬಿಸ್ಟ್ ಎಲ್ಲ ನೆಕ್ಸ್ಟ್ ಇವೆಲ್ಲ ಬರುತ್ತೆ. ಆಸ್ಕರ್ಸ್ ಅಂತೆಲ್ಲ ಅಗ್ರೆಸಿವ್ ವೆರೈಟಿಯಲ್ಲಿ ಬರುತ್ತೆ.
ಇದಾ ಅಗ್ರೆಸಿವ್?
ಹಾ, ಅಗ್ರೆಸಿವ್ ಅಗ್ರೆಸಿವ್ ಫಿಶ್ ಇವೆಲ್ಲ. ಇವೆಲ್ಲ ಅಂದ್ರೆ ಸ್ವಲ್ಪ ವೈಲ್ಡ್ ಆಗಿರ್ತವೆ, ಅಗ್ರೆಸಿವ್.
ಹಾ, ವೈಲ್ಡ್. ಹಾ,
ಹಾ, ಇವೆಲ್ಲ ಸ್ವಲ್ಪ ಪ್ರೊಫೆಷನಲಿ ಸಾಕೋರಿಗಾಗುತ್ತೆ. ಅದ್ ಬಿಟ್ರೆ ಈಗ ಸ್ವಲ್ಪ ಫ್ಯಾನ್ಸಿ ಫಿಶ್ ಅಲ್ಲಿ ಕಲರ್ ವಿಡೋ ಅಂತ ನಡೀತಾ ಇದೆ ಈಗ ತುಂಬಾ ಮಾರ್ಕೆಟ್.
ಪ್ರೊಫೆಷನಲ್.
ಈಗ ತುಂಬಾ ಹೈಯೆಸ್ಟ್ ಆಗಿ ನಮ್ಮ ಹತ್ರ ಇದೇ ಸೇಲ್ ಆಗೋದು, ಕಲರ್ ವಿಡೋ ಅಂತ ಹೇಳ್ತೀವಿ.
ಹಾ, ಇದೇ ಸೇಲ್ ಆಗತ್ತಾ ಈಗ? ಕಲರ್ ವಿಡೋ.
ಹಾ, ಇದ್ರಲ್ಲೊಂದು ಇವೆಲ್ಲ ಒರಿಜಿನಲ್ ಕಲರ್. ಕೆಲವ್ರು ಏನ್ ತಿಳಿತಾರೆ ಇದು ಇಂಜೆಕ್ಟೆಡ್ ಆ ತರ ತಿಳಿತಾರೆ, ಬಟ್ ಇಲ್ಲ, ಇವೆಲ್ಲ real original, Real original ಇವೆಲ್ಲ ಕಲರ್ ಎಲ್ಲ.
ಹಾ, real original. Wow, super. ಹಾಗಾದ್ರೆ ಒಳ್ಳೆ ವಿಷಯ ಅದು.
ಇದ್ರಲ್ಲಿ ಸುಮಾರು ಐದರಿಂದ ಆರು ಕಲರ್ ಬರುತ್ತೆ.
ಹಾ
ಇದ್ರ ನಂತರ ನಿಮ್ಗೆ ಸೇಮ್ ಆಸ್ it ಅಲ್ಲಿ ಕೋಯಿ ಹೇಳಿದೆ ಅಲ್ಲ, ಸೇಮ್ ಇದ್ರಲ್ಲಿ ಕೋಯಿಗಳು ಮೀಡಿಯಂ ಸೈಜು, ಜಂಬೋ ಸೈಜು.
ಹಾ ಹಾ
ಆಮೇಲೆ ಇವೆಲ್ಲ ಆಂಜಲ್ಸ್ ಅಂತ ಹೇಳಿ, ಆಂಜಲ್ಸ್ ಅಲ್ಲೂ ನಿಮ್ಗೆ ಮೂರ್ನಾಲ್ಕು ಸೈಜು, ಮೂರ್ನಾಲ್ಕು ವೆರೈಟಿ.
ಆಂಜಲ್ಸ್. ಹಾ
ಎಟ್ ಪ್ರೆಸೆಂಟ್ ನಮ್ಮ ಹತ್ರ ಒಂದು ಎರಡು ಸೈಜ್ ಇದೆ, ಸ್ಟಾಕ್ ಸ್ವಲ್ಪ ಕಡಿಮೆ ಇದೆ ಈಗ.
ಹಾ ಹಾ
ಆಮೇಲೆ ನೆಕ್ಸ್ಟ್ ಬರುತ್ತೆ ನಿಮ್ಗೆ ಪ್ಯಾರೆಟ್ಸ್, ಪ್ಯಾರೆಟ್ ಫಿಶ್ ಅಂತ ಬರುತ್ತೆ.
ಪ್ಯಾರೆಟ್ಸ್.
ಇದು ತುಂಬಾ ಕ್ಯೂಟ್ ಆಗಿರುತ್ತೆ ನೋಡೋಕೆ.
ಹಾ ಹಾ ಹಾ
ಇದು ಅಗ್ರೆಸಿವ್. ಇವಕ್ಕೆಲ್ಲ ಅಂದ್ರೆ ನಿಮ್ಗೆ ಬೇಸಿಕ್ ಟ್ಯಾಂಕ್ ಅಲ್ಲೆಲ್ಲ ಇಡಕ್ಕಾಗಲ್ಲ, ಅಗ್ರೆಸಿವ್ ಟ್ಯಾಂಕ್ ಮಾಡಿ ಅದ್ರೊಳಗೆ ಇಡ್ಬೇಕಾಗತ್ತೆ.
ಓ ಹೋ ಹೋ ಹಾ ಹಾ ಅಗ್ರೆಸಿವ್.
ಅಗ್ರೆಸಿವ್ ವೆರೈಟಿ ಬರುತ್ತೆ.
ಅದ್ರ ಜೊತೆಗೆ ಈಗ ನೀವು ಬೇರೆ ಫಿಶ್ ನ ಆಡ್ ಮಾಡ್ಬೋದಾ?
ಅದ್ರ ಜೊತೆ ಬೇಸಿಕ್ ಎಲ್ಲ ಆಗಲ್ಲ, ಲೈಕ್ ಗೋಲ್ಡ್ ಫಿಶ್ ಎಲ್ಲ ಆಗಲ್ಲ ನಿಮ್ಗೆ.
ಆಗಲ್ಲ ಅದ್ರ ಜೊತೆಗೆ.
ಅಗ್ರೆಸಿವ್ ಅಂದ್ರೆ ಅದೇ ಹೇಳ್ದೆ ಅಲ್ಲ ನಿಮ್ಗೆ, ಆಸ್ಕರ್ಸ್, ನಿಮ್ಗೆ ಗ್ರೀನ್ ಟೆರರ್ ಅಂತ ಬರುತ್ತೆ, ಮತ್ತೆ ಪಿರಾನ, ಚಿಕ್ಲೆಟ್ಸ್ ಅವೆಲ್ಲ ಆದ್ರೆ ಒಂದ್ ಟ್ಯಾಂಕ್ ಅಲ್ಲಿ ಇರುತ್ತೆ, ಜೊತೆಗಿರ್ತವೆ.
ಹಾ ಹಾ. ಹಾ. ಪಿರಾನ, ಹಾ. ಟೋಟಲ್ ಅಂದ್ರೆ ಅಗ್ರೆಸಿವ್ fishes ಜೊತೆಗೆ ಬೇಕಾದ್ರೆ ಇಡ್ಬೋದು.
ಹಾ, ಅದ್ರ ಜೊತೆ ಅಗ್ರೆಸಿವ್ ಇರುತ್ತೆ, ಹೌದು.
ಹಾ.
ಆಮೇಲೆ ಮತ್ತೆ ನಿಮ್ಗೆ ಟಿನ್ಫಿಲ್ ಅಂತ ಬರುತ್ತೆ, ಟಿನ್ಫಿಲ್ ಬಾರ್ಪ್ ಅಂತ ಹೇಳಿ.
ಪೆನ್ಸಿಲ್. ಹಾ.
ಆಮೇಲೆ ಸ್ವಾಟ್ ಟೇಲ್. ಹಾ, ಇದು ಬೇಸಿಕ್ ಗಪ್ಪೀಸ್, ಇದು ಫಿಮೇಲ್ ಗಪ್ಪೀಸ್ ಬರ್ತವೆ.
ಸ್ವೆಟರು. ಹಾ
ಇವೆಲ್ಲ ಮಕ್ಳು ತಗೊಂಡೋಗಿ ಡಬ್ಬದಲ್ಲೆಲ್ಲ ಸಾಕ್ತಾರೆ.
ಹಾ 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 ಕಮ್ಮಿ ಬಜೆಟ್.
ಚಿಕ್ಕ ಮಕ್ಳು ಬಜೆಟ್ ಕಡಿಮೆ ಇರುತ್ತೆ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಆ ತರ ಬಜೆಟ್ ಮಕ್ಳು ಬಂದ್ರೆ ಏನಾದ್ರು ಬೌಲಲ್ಲಿ ಏನಾದ್ರು ಮರಿ ಎಲ್ಲ ಮಾಡತ್ತೆ, ಖುಷಿಯಾಗಿರುತ್ತೆ ಮಕ್ಳಿಗೆ.
ಹಾ ಹಾ ಬಜೆಟ್. ಹಾ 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 ಅಂದ್ರೆ ಇದು ಈಗ ಮರಿನ ಇದ್ ಮಾಡುತ್ತೆ.
ಅಂದ್ರೆ ಇದು ಅಲ್ಲ, ಇದು ಇದೊಂದು ಗಪ್ಪೀಸ್ ಅಂದ್ರೆ ಹೇಗಂದ್ರೆ ಡೈರೆಕ್ಟ್ ಮರಿ ಹಾಕೋ ಮೀನ್ ಇದು.
ಹಾ ಇದು ಡೈರೆಕ್ಟ್ ಅಂದ್ರೆ ಈಗ ಮೊಟ್ಟೆ ಇಟ್ಟು ಎಲ್ಲ ಮರಿ ಬ್ರೀಡ್ ಮಾಡ್ತೆ.
ಹಾ, ಡೈರೆಕ್ಟ್ ಮೊಟ್ಟೆ ಇಟ್ಟೆಲ್ಲ ಅದು ಫಾರಮ್ ಅಲ್ಲಿ ಅವ್ರು ಬ್ರೀಡ್ ಮಾಡೋ ಪ್ರೊಸೀಜರ್ ಇರುತ್ತೆ.
ಹಾ
ಇವೆಲ್ಲ ಹೇಗಂದ್ರೆ ಮಕ್ಳಿಗೆ ಒಂಥರ ಖುಷಿ. ನಮ್ಮ ಹತ್ರ ಇದಕ್ಕೋಸ್ಕರ ಓಡಿ ಓಡಿ ಬರ್ತಾರೆ ಸ್ಕೂಲ್ ಮಕ್ಳೆಲ್ಲ.
ಹಾ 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 ಹಾ
ಅವ್ರು ಬಂದೇನು ಹಣ ಗಪ್ಪೀಸ್ ಕೊಡಿ ಮರಿ, ಅದು ಏನಾದ್ರೂ ಒಂದೆರಡು ಮರಿ ಇಟ್ಟಂದ್ರೆ ಮಕ್ಳಿಗೆ ಅದ್ರಷ್ಟು ಖುಷಿ ಏನು ಇಲ್ಲ, ತುಂಬಾ ಖುಷಿ ಪಡ್ತಾರೆ.
ಹ್ಮ್ ಹಾ
ಆಮೇಲೆ ಇದೆಲ್ಲ ಅರ್ವಾನ ಅಂತ ಹೇಳಿ, ಹ್ಮ್ ಸಿಲ್ವರ್ ಅರ್ವಾನ ಅಂತಾರೆ ಇದಕ್ಕೆ.
ಆರೋಹಣ. ಹಾ
ಇದಕ್ಕೊಂದು ಸಿಕ್ಸ್ ಇಯರ್ಸ್ ಆಗಿದೆ.
ಹಾ
ಇದೆಲ್ಲ ಆಕ್ಚುಲಿ ಟ್ಯಾಂಕ್ ಇದಕ್ಕೆ ಚಿಕ್ಕದ ಅನ್ಸ್ತಿದೆ ಈಗ ನಮ್ಗೆ, ಅಂದ್ರೆ ಮರಿಯಿಂದಾನೆ ತುಂಬಾ ತುಂಬಾ ದೊಡ್ಡ ಟ್ಯಾಂಕ್ ಬೇಕಾಗತ್ತೆ.
ಹಾ ಅಂದ್ರೆ ಟ್ಯಾಂಕ್ ಅದಕ್ಕೆ ಇನ್ನೂ ದೊಡ್ಡ ಟ್ಯಾಂಕ್ ಬೇಕಾಗತ್ತೆ. ಬಟ್ ಅಗ್ರೆಸಿವ್ ಯಾವ ತರ ಫಿಶ್ ಅದು?
ಅಗ್ರೆಸಿವ್, ಬಟ್ ಅದ್ರಕ್ಕಿಂತ ಈ ಗೋಲ್ಡ್ ಫಿಶ್ ಎಲ್ಲ ಹಾಕಿದ್ರೆ ತಿನ್ನತ್ತೆ.
ಹಾ
ಇವೆಲ್ಲ ಮೀನ್ ಜೊತೆ ಇರ್ತವೆ.
ಹಾ
ಲೈಕ್ ಇವೆಲ್ಲ ಚಿಕ್ಲೆಟ್ಸ್, ಮತ್ತೆ ಜೈಂಟ್ ಗೊರಾಮಿ ಇದೆ, ಗ್ರೀನ್ ಟೆರರ್ ಇದೆ, ಇದ್ರ ಜೊತೆ ಎಲ್ಲ ಇರತ್ತೆ.
ಹಾ ಗ್ರೀನ್ ಟೆರರ್.
ಹಾ, ಮತ್ತೆ ನಮ್ಮ ಹತ್ರ ಗಾರ್ ಇದೆ ನೋಡಿ, ಅಲಿಗೇಟರ್ ಗಾರ್ ಅಂತ ಹೇಳಿ ಮಲಗಿದೆ ಈಗ ಪಾಪ.
ಹಾ ಗಾರ್. ಹಾ ಇದು ಯಾವ ತರ ಇದು ತುಂಬಾ ಅಗ್ರೆಸಿವ್ ಏನು?
ಅದು ತುಂಬಾ ಅಗ್ರೆಸಿವ್ ಅದು.
ಓ, ಅದರ ಬೆರಳೆಲ್ಲ ಇಟ್ಬಿಟ್ರೆ ಕಚ್ಚೆ ಬಿಡುತ್ತೆ.
ಹಾ, ಕಚ್ಚಕ್ ಬರುತ್ತದು. ಫೈಟರ್ಸ್ ಇದೆ, Beta fish ಅಂತಾರೆ, ಫೈಟರ್ Beta fish ಅಂತ ಹೇಳ್ತಾರೆ.
ಫೈಟರ್ಸ್ Beta fish ಅಂತಾರಲ್ಲ ಅದು. ಹಾ
ಇವು ಆದ್ಮೇಲೆ ನಿಮ್ಗೆ
ಸೊ ಈಗ ಈಗ ಫಿಶ್ಗೆ ಫುಡ್ಗಳು ಬಂದ ಅಂತ ಬಂದ್ರೆ ಯಾವ ತರ ಫುಡ್ ಬರುತ್ತೆ?
ಫುಡ್ ಸರ್, ಫುಡ್ ಬಂದ್ ನಮ್ಮ ಹತ್ರ ತುಂಬಾ ವೆರೈಟಿ ಇದೆ ಫುಡ್ ಅಲ್ಲಿ.
ಹಾ
ಎಲ್ಲಾ ತರ ಫುಡ್ ಫಿಶ್ಗಳಿಗೆ ಅದ್ರ ತರದ್ದೇ ಫುಡ್ ಇದಾವೆ ಎಲ್ಲ.
ಹಾ ಹಾ
ಇವೆಲ್ಲ ಫಿಶ್ ಫುಡ್ಗಳು ಎಲ್ಲ ನಾವು ನಾವು ರಿಕ್ವೈರ್ಮೆಂಟ್ ಹೇಗಿರುತ್ತೆ ಆ ಲೆಕ್ಕದಲ್ಲಿ ಕೊಡ್ತೀವಿ.
ಅಂದ್ರೆ ಈಗ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವ ತರ ಇದೆ ಅದ್ರ ಮೇಲೆ ನೀವು ತರಿಸ್ತೀರಾ?
ಹಾ, ಯಾವ ಫಿಶ್ ಇದೆ ಕೇಳಿ ನಾವು ಕೊಡ್ತೀವಿ ಆ ತರ.
ಹಾ
ನಂತರ ಮೋಟರ್ಗಳು ಬರ್ತವೆ, ಏರ್ ಪಂಪ್ಗಳು, ಮೋಟರು ಎಲ್ಲ ಫಿಶಿಗೆ ಸಂಬಂಧಪಟ್ಟಿದೆ ಇದು.
ಹಾ ಹಾ ಎಲ್ಲ ಫಿಶ್ಶಿಗೆ.
ಹಾ, ಎಷ್ಟು ಅಡಿ ಟ್ಯಾಂಕಿಗೆ ಎಷ್ಟು ವಾಟ್ಸ್ ಬೇಕು ಅದೆಲ್ಲ ನೋಡಿ ನಾವು ಕೊಡ್ತೀವಿ.
ಹಾ
ಹೀಟರ್ಗಳು ಬರ್ತವೆ, ಆಮೇಲೆ ಏರ್ ಪಂಪ್ಗಳು ಬರ್ತವೆ.
ಹಾ
ಈ ಆಮೆಗಳಿಗೆ ಹಾಕುವಂತ ಫುಡ್ ಇದೆ
ಹಾ ಆಮೆಗಳಿಗೆ ಹಾಕುವಂತ ಫುಡ್.
ಎಲ್ಲ. ಇವೆಲ್ಲ ಆಮೆಗೆ, ಇವೆಲ್ಲ ಅದಕ್ಕೆ ಮೆಡಿಸಿನ್ಗಳು, ಫಿಶಿಗೆ ಬೇಕಾದಂತ ಏನಾದ್ರು ಡಿಸೀಸ್ ಇದ್ರೆ ನಾವು ಕೇಳ್ಬಿಟ್ಟು ಅದಕ್ಕೆ ಅದಕ್ಕೆ ಮೆಡಿಸಿನ್ಗಳನ್ನು ಕೊಡ್ತೀವಿ ನಾವಿಲ್ಲಿ, ಆಯ್ತಾ.
ಹಾ ಹಾ ಈಗ ಫಿಶ್ಶಿಗೆ ಯಾವ ತರ ಬೇಕು? ಹಾ ಹಾ
ಅದ್ರ ನೆಕ್ಸ್ಟ್ ನಮ್ಮ ಹತ್ರ ಸರ್ ಡಾಗ್ ಇಂದು ಎಲ್ಲಾ ರೇಂಜ್ ಅಲ್ಲಿ ಫುಡ್ ಇಂದ ಮೆಡಿಸಿನ್ ಪ್ರತಿಯೊಂದು ಚೈನ್, ಬೆಲ್ಟ್, ಮಾಸ್ಕ್ ಎಲ್ಲ ಆಕ್ಸೆಸರೀಸ್ ಗಳು ನಮ್ಮ ಹತ್ರ ಸಿಗತ್ತೆ.
ಹಾ
ಲೈಕ್ ಇಲ್ಲಿ ನೋಡಿ, ಈಗ ಇವೆಲ್ಲ ಕ್ಯಾಟ್ ಫುಡ್, ಕ್ಯಾಟಿಗೆ ಸಂಬಂಧಪಟ್ಟ ಫುಡ್ಗಳು ನೀವು ಅಂತ ಹೇಳಿ.
ಕ್ಯಾಟ್ ಫುಡ್. ಹಾ
ಇದು ನನ್ನ ಹತ್ರ ಎಲ್ಲಾ ರೇಂಜ್ ಅಲ್ಲಿ ಸಿಗತ್ತೆ. ನಿಮ್ Thirthahalli ಯಲ್ಲಿ ಎಲ್ಲೂ ಇಷ್ಟು ರೇಂಜ್ ಅಲ್ಲಿ ಸಿಗಲ್ಲ.
ಹಾ ಎಲ್ಲ ವೆರೈಟಿ ಸಿಗುತ್ತೆ.
ಆಲ್ಮೋಸ್ಟ್ ನನ್ನ ಹತ್ರ ಎಲ್ಲಾ ವೆರೈಟಿ ಎಲ್ಲ ವೆರೈಟಿ ಫುಡ್ ಇದೆ ನನ್ನ ಹತ್ರ, ರೇಂಜ್ ಹೈಯೆಸ್ಟ್ ರೇಂಜ್ ಅಲ್ಲಿ ಇದೆ ನನ್ನ ಹತ್ರ.
ಹಾ ಡಾಗ್ ಫುಡ್ಸು.
ಇವೆಲ್ಲ ಡಾಗ್ ಫುಡ್ಗಳು, ಮತ್ತೆ ಈ ಬರ್ಡ್ಸ್ ಬೇಕಾಗಿರುವಂತ ಫುಡ್ಗಳು ಇವೆಲ್ಲ.
ಇವೆಲ್ಲ ಡಾಗ್ ಸೋಪ್ಗಳು ಬರ್ತವೆ.
ಹಾ
ಇವೆಲ್ಲ ಡಾಗ್ ಮತ್ತೆ ಕ್ಯಾಟಿಗ್ ಮೆಡಿಸಿನ್ಗಳು, ಮಲ್ಟಿವೈಟಮಿನ್ಸ್, ಕ್ಯಾಲ್ಸಿಯಂಗಳು ಬರ್ತವೆ.
ಹಾ
ಇವೆಲ್ಲ ಶಾಂಪೂ, ಪೌಡರ್, ಇವೆಲ್ಲ ಅದಕ್ಕೆ ಸಂಬಂಧಪಟ್ಟು.
ಶಾಂಪೂ, ಪೌಡರ್.
ಮತ್ತೆ ಈ ಚೀವಿಂಗಿಗೆ ಬೋನ್ಗಳು ಬರ್ತವೆ, ಇವೆಲ್ಲ ನಾವು ಚೀವಿಂಗಿಗೆ ಕೊಡ್ತೀವಿ.
ಹಾ ಬೌನ್ಸ್ ಎಲ್ಲ ಇದಾಗತ್ತೆ ನಿಮ್ಗೆ. ಯಾವ ತರ ನಿಮ್ಗೆ ಯಾವ ತರ ಒಂದು ಡಾಗ್ಸಿಗೆ ಮತ್ತೆ ಯಾವ್ಯಾವ್ದಕ್ಕೆ ಬೇಕು ಎಲ್ಲದೂ ನಿಮ್ಗೆ ಇಲ್ಲಿ ಸಿಗುತ್ತೆ. ನಿಮ್ಗೆ ಅಕಸ್ಮಾತ್ ನಿಮ್ಗೆ ಗೊತ್ತಾಗಿಲ್ಲ ಅಂತ ಹೇಳಿ ಇಲ್ಲಿ ಬಂದು ಕೇಳಿದ್ರು ನಿಮ್ಗೆ ಅದಕ್ಕೆ ಒಂದು ಪೆಟ್ಟಿಗೆ ನಿಮ್ಗೆ ಯಾವ ತರ ಕೊಡ್ಬೋದು ಅನ್ನೋದು ಸಜೆಷನ್ ಇವರೇ ಕೊಡ್ತಾರೆ ನಿಮ್ಗೆ. ಕೆಲವೊಂದು ಕೆಟಗರಿ ಜನಗಳಿಗೆ ಒಂದು ಹಾಬೀಸ್ ಇರುತ್ತೆ. ಈಗ ರಿವರ್ ಅಲ್ಲೆಲ್ಲ ಫಿಶ್ ಹಿಡಿಯೋದು, ಮತ್ತೆ ಸಮುದ್ರದಲ್ಲಿ ಫಿಶ್ ಹಿಡಿಯೋದು, ಆ ತರ ಇರುತ್ತೆ.
ಹಾ, ಒಳ್ಳೆ ಮಾತು ಕೇಳಿದ್ರಿ. ನನ್ನ ಹತ್ರ ನೋಡಿ, ಅದಕ್ಕೋಸ್ಕರ ಈಗ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದೀನಿ.
ಹಾ
ನನ್ನ ಹತ್ರ fishing ಅವ್ರಿಗೆ ಹಾಬಿ. ಈಗ ಮುಂಚೆ ಎಲ್ಲ ಮೀನ್ ಹಿಡಿಯೋದಂದ್ರೆ ಏನೋ ತಿಳಿದ್ಬಿಟ್ಟಿದ್ರು, ಈಗ ಜನರಿಗೆ ಟೆನ್ಷನ್ ಜಾಸ್ತಿ ಆಗಿ fishing ಇಂದ ಹಾಬಿ ಬಂದ್ಬಿಟ್ಟಿದೆ.
ಹೌದೌದು
ಆ ಲೆಕ್ಕಕ್ಕೆ ನನ್ನ ಹತ್ರ ಈಗ fishing ರಾಡ್ಗಳು, fishing ರೀಲು, ಫುಲ್ ಸೆಟಪ್ ಗಳು ಬರ್ತವೆ.
ಹೌದೌದೌದು. ಹಾ
ಈ ತರ ಫುಲ್ ಸೆಟಪ್ಸ್ ಇದಾವೆ.
ಫುಲ್ ಸೆಟ್.
ಹಾ, ಈ ತರ ಎಲ್ಲ ಎಲ್ಲ ಈಗ ಒಳ್ಳೆ ಟ್ರೆಂಡ್ ಅಲ್ಲಿ ಇದೆ, ಒಳ್ಳೆ ನಡೀತಾ ಇದೆ ಈಗ.
ಹಾ ಹಾ
ಆಯ್ತಾ?
ಹ್ಮ್
ಇದಕ್ಕೆ ಸಂಬಂಧಪಟ್ಟ ರೀಲ್ಗಳು, ಲೂರ್ಸ್ ಗಳು ಹೈಯೆಸ್ಟ್ ರೇಂಜ್ ಅಲ್ಲಿ ಇದೆ. ಈಗ ಯಾರ ಹತ್ರನೂ ಇಲ್ಲ. ನನ್ನ ಹತ್ರ ನೋಡಿ ಇವೆಲ್ಲ ಲೂರ್ಸ್ ಬರ್ತವೆ fishing ಗೆ ಸಂಬಂಧಪಟ್ಟಂತ.
ಹಾ ನಿಮ್ಗೆ ಇಲ್ಲಿ ಒಂದು ಫುಲ್ ಲೆಂತ್ ಇರೋಂಥದ್ದು ಬರುತ್ತೆ, ಮತ್ತೆ ಶಾರ್ಟ್ ರೇಂಜ್ ಅಲ್ಲೂ ಬರುತ್ತೆ ನಿಮ್ಗೆ.
ಹ್ಮ್
ಫಿಶ್ ರಾಡ್ ಗಳು ಸಿಗುತ್ತೆ. ಹಾಗೆ ಮತ್ತೆ ಇಲ್ಲಿ ತುಂಬಾನೇ ಆಕ್ಸೆಸರೀಸ್ ಇದೆ. ಬನ್ನಿ ಇನ್ನು ನೀವು ಕೇಳೋಣ ಬನ್ನಿ.
ಬನ್ನಿ. ಆಕ್ಸೆಸರೀಸ್ ಅಲ್ಲಿ ನನ್ನ ಹತ್ರ ಡಾಗ್ ಕ್ಯಾಟಿಗೆ ಬೇಕಾಗಿಂತ ಎಲ್ಲಾ ರೇಂಜ್ ಇದೆ ನನ್ನ ಹತ್ರ. ಬೆಲ್ಟ್ಗಳು, ಲೀಶ್ಗಳು, ಚೈನು, ಮತ್ತೆ ಬೆಲ್ಸ್ ಬರ್ತವೆ, ಟಾಯ್ಸ್ ಬರ್ತವೆ, ಪ್ರತಿಯೊಂದು ಐಟಮ್ ಇದೆ ನನ್ನ ಹತ್ರ. ಏನ್ ಪೆಟ್ಟಿಗೆ ಸಂಬಂಧಪಟ್ಟ ಏನ್ ಐಟಮ್ ಬೇಕಾದ್ರೂ ನನ್ನ ಹತ್ರ ಸಿಗತ್ತೆ ಇಲ್ಲಿ. ಬರ್ಡ್ಸ್ ಗಳು ತೋರಿಸ್ತೀನಿ. ಬರ್ಡ್ಸ್ ನನ್ನ ಹತ್ರ ಈಗ ಬಜ್ಜೀಸ್ ಇದಾವೆ, ಜಾವ ಇದೆ, ಆಲ್ಬಿನೋ ಫಿಂಚಸ್ ಇದೆ.
ಹಾ ಇವೆಲ್ಲ ಬರ್ಡ್ಸ್.
ಇವೆಲ್ಲ ಬಜ್ಜೀಸ್.
ಹಾ
ಹಾ, ಇವೆಲ್ಲ ಗೋಲ್ಡನ್ ಫಿಂಚಸ್, ಇವೆಲ್ಲ ಡೈಮಂಡ್ ಡವ್, ಹಿಲ್ ಬರ್ಡ್, ಆಫ್ರಿಕನ್ ಲವ್ ಬರ್ಡ್ಸ್ ಇದೆ,
ಇದು African love birds.
African love birds ಅಂತ ಹೇಳಿ.
ಹಾ
ಇದು ಕನ್ಯೂರ್ ಅಂತೀವಿ ಇದಕ್ಕೆ, ಕನ್ಯೂರ್ ಕನ್ಯೂರ್ ಅಂತ ಕರಿತೀವಿ.
ಯಾವುದು? ಕನ್ಯೂರು.
ಹಾ, ಕನ್ಯೂರ್ಸ್ ಅಂತೀವಿ.
ಹಾ
ಇದರಲ್ಲಿ ಈಗ ನನ್ನ ಹತ್ರ ಪೈನಾಪಲ್ ಇದೆ, ಸಿನಮನ್ ಕನ್ಯೂರ್ ಅಂತ ಇದೆ, ಎರಡು ಇದೆ.
ಹಾ
ಇದು ಕಾಕ್ಟೈಲ್ಸ್, ಗ್ರೇ ಕಾಕ್ಟೈಲ್ ಮತ್ತೆ ಆಲ್ಬೆನೋ ಕಾಕ್ಟೈಲ್ ಅಂತೀವಿ.
ಇದು ಕಾಕ್ಟೈಲ್ಸಾ?
ಇವೆಲ್ಲ ಸ್ವಲ್ಪ ಎಕ್ಸೋಟಿಕ್ ವೆರೈಟಿಯಲ್ಲಿ ಬರುತ್ತೆ, ಒಳ್ಳೆ ಫ್ರೆಂಡ್ಲಿ ಆಗಿರ್ತವೆ, ಎಲ್ಲ ಮಾಡಿ ಟೇಮ್ ಎಲ್ಲ ಮಾಡ್ಬೋದು.
ಹಾ ಫ್ರೆಂಡ್ಲಿ ಆಗಿ. ಹಾ
ಮತ್ತೆ ಪಿಜನ್ಸ್ ಸಿಗತ್ತೆ ನನ್ನ ಹತ್ರ.
ಯಾವ್ದಿದು?
ಪಿಜನ್ಸ್ ಹ್ಮ್ ಪಾರಿವಾಳಗಳಲ್ಲಿ ಹ್ಮ್ ರೇವಲ್ ಅಂತೀವಿ ಇದಕ್ಕೆ.
ಪಿಜನ್ಸ್, ಪಾರಿವಾಳಗಳು. ಹಾ
ಇದರಲ್ಲೂ ತುಂಬಾ ವೆರೈಟಿ ಸಿಗತ್ತೆ ನನ್ನ ಹತ್ರ. ಅದ್ ಬಿಟ್ಟು ನನ್ನ ಹತ್ರ ಕ್ಯಾಟ್ಸ್ ಗಳು, ಈಗ ನನ್ನ ಹತ್ರ ಕಿಟನ್ ಖಾಲಿ ಆಗಿದೆ.
ಹಾ ಹಾ
ಈ ಟೈಪ್ ಅಲ್ಲಿ ಕ್ಯಾಟ್ಸ್ ಗಳು ಸಿಗುತ್ತೆ. ಕಿಟನ್ ರಿಕ್ವೈರ್ಮೆಂಟ್ ಇದ್ರೆ ನಾನು ತಂದು ಕೊಡ್ತೀನಿ. ಹ್ಮ್ ಇವೆಲ್ಲ ಇದು ಸಿಯಾಮೀಸು, ಇದು ಪರ್ಷಿಯನ್, ಇದು persian cat, ಇದು ಪರ್ಷಿಯನ್ ಇದು ನಾನೇ ಸಾಕಿರೋದು.
ಕಿಟನ್ಸಾ? ಹಾ ಇದು ಪರ್ಷಿಯನ್. ಹಾ
ಮರಿಗಳ ರಿಕ್ವೈರ್ಮೆಂಟ್ ಇದ್ರೆ ತಂದು ಕೊಡ್ತೀನಿ. ಟಾಮ, ನಿನ್ ಟಾಮ್ ಅಂತ ಹೇಳ್ಬಿಟ್ಟು.
ಟಾಮ್.
ಹ್ಮ್ ನಾವೇ ಸಾಕಿ ಇಲ್ಲೇ ಬೆಳೆದಿರೋದು.
ಹಾ <laughs> ನೋಡಿ ಎಷ್ಟು ಕ್ಯೂಟ್ ಆಗಿದೆ.
ಬರ್ತಾನ ಹೊರಗೆ.
ಬರ್ತಾನೆ ಹೊರಗಡೆ.
ಹ್ಮ್ ಬಾ, ಬರ್ತಾನ ಬಾ ಟಾಮ್.
ಬಾ ಇಲ್ಲಿ, ಬಾ ಹೊರಗಡೆ.
ಹಾಯ್, ತುಂಬಾ ಬುದ್ಧಿ ಇದೆ ನನ್ನ ಹೀರೋ ಇವನು ಟಾಮ್.
ಹಾ
ನಾನೇ ಸಾಕಿದ್ದೀನಿ ಇದಕ್ಕೆ, ಸೆಲ್ ಮಾಡಲ್ಲ, ಡಿಸ್ಪ್ಲೇಗೆ ಅಂತ ಹೇಳ್ಬಿಟ್ಟು.
ಹಾ ಕ್ಯೂಟ್ ಆಗಿದೆ ನೋಡಕ್ಕೆ.
ತುಂಬಾ ಫ್ರೆಂಡ್ಲಿ ಇದ್ದಾನೆ ನೋಡಿ ಟಾಮ್ ಅಂತ ಹೇಳ್ಬಿಟ್ಟು.
ಹಾ ಪರ್ಷಿಯನ್.
ಪರ್ಷಿಯನ್ ಮೇಲ್.
ಇದಕ್ಕೆ ಎಷ್ಟು ಇಯರ್ ಆಗಿರ್ಬೋದು ಈಗ?
ಇದಕ್ಕೀಗ one year two months, fourteen months.
One year two months ಆಗಿದೆ.
ಹಾ, ಫೋರ್ಟೀನ್ ಮಂತ್ಸ್. ತುಂಬಾ ಫ್ರೆಂಡ್ಲಿ ಆಗಿದ್ದಾನೆ.
ಹಾ ಪರ್ಷಿಯನ್ ಕ್ಯಾಟ್ ಬಂದು ಸ್ವಲ್ಪ ಅಗ್ರೆಸಿವ್ ಇರುತ್ತೆ ಅಂತ ಇಲ್ಲಿ.
ಇಲ್ಲ ಇಲ್ಲ ಇರಲ್ಲ, ನಾವು ಸಾಕದ್ರ ಮೇಲಿದೆ.
ಹಾ
ನೀವು ಗೂಡಲ್ಲೇ ಇಟ್ಬಿಟ್ಟು ಸಾಕಿದ್ರೆ ಅದು ಅಗ್ರೆಸಿವ್ ಆಗ್ಬಿಡತ್ತೆ.
ಹಾ ಅಂದ್ರೆ ಈಗ ನಾವು ಈಗ ಜನಗಳ ಜೊತೆಗೆ ನಾವು ಹೋದಾಗೆಲ್ಲ ಮುಟ್ಟಿ ಅದನ್ನ ಪ್ರೀತಿಯಿಂದ ಇದ್ ಮಾಡ್ತಾ ಇದ್ರೆ ನಮ್ ತರನೇ ಇದಾಗುತ್ತೆ.
ಅದಕ್ಕೆ ಆಡಕ್ಕೆ ಬಿಟ್ಟು ನೋಡಿ, ಈಗ ಇಡೀ ದಿನ ನೀವು ಇಟ್ಕೊಳ್ಳಿ ಹೀಗೆ, ಏನು ಮಾಡಲ್ಲ, ಇಳಿಯಕ್ಕೂ ಪ್ರಯತ್ನ ಮಾಡಲ್ಲ ಅವನು.
ಹಾ ಹಾ
ಇಬ್ಬರದು ಕಚ್ಚೋದು ಏನಿದೆ.
ಹಾ
ತುಂಬಾ ಮುದ್ದಾಗಿದ್ದಾನೆ.
ಈಗ ಫಿಶ್ ಇಂದು ಆಯ್ತು, ಮತ್ತೆ ಬರ್ಡ್ಸ್ ಎಲ್ಲ ಆಯ್ತು. ಈಗ ಫಿಶ್ ಸಾಕೋಕೆ, ಈಗ ಮನೇಲಿ ಫಿಶ್ ಬೇಕು ಅಂತ ಇಡಕ್ಕೆ ಅಂದ್ರೆ ಒಂದು ಒಳ್ಳೆ ಅಕ್ವೇರಿಯಂ ಟ್ಯಾಂಕ್ ಗಳು ಬೇಕು. ಆ ಟ್ಯಾಂಕ್ ಗಳಿಗೆ ಯಾವ್ಯಾವ ರೇಂಜ್ ಅಲ್ಲಿ ಇದೆ ಮತ್ತೆ ಯಾವ್ಯಾವ ಸೈಜ್ ಅಲ್ಲಿ ಟ್ಯಾಂಕ್ ಗಳಿದೆ?
ಟ್ಯಾಂಕ್ಗಳು ಸರ್ ನಿಮ್ಗೆ ಬೇಸಿಕ್ ಅಂದ್ರೆ ನಿಮ್ಗೆ ಈ ನಾರ್ಮಲ್ ಟ್ಯಾಂಕ್ಗಳು ಬರ್ತವೆ ಈ ತರ.
ಹಾ ಈಗ ಬೇಸಿಕ್ ಟ್ಯಾಂಕ್ ಗಳು ಅಂತ ಹೇಳಿದ್ರೆ ಇದು.
ಬೇಸಿಕ್ ಅಂದ್ರೆ ಈ ಟೈಪ್ ಅಲ್ಲಿ ಬರುತ್ತೆ, ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಬೇಸಿಕ್ ನಿಮ್ಗೆ.
ಹಾ
ಅದರಿಂದ ಹಿಡಿದು ನಿಮ್ಗೆ ಟೂ ತೌಸಂಡ್, ತ್ರೀ ತೌಸಂಡ್. ಈಗ ಇದೆಲ್ಲ ಸ್ವಲ್ಪ ದೊಡ್ಡ ಸೈಜು, ಟೂ ಫೀಟ್.
ಹಾ
ಆಮೇಲೆ ನಿಮ್ಗೆ ಈಗ ಮೋಲ್ಡಿಂಗ್ ತುಂಬಾ ನಡೀತಾ ಇದೆ. ಮೋಲ್ಡಿಂಗ್ ಅಂದ್ರೆ ಇದು ಮೋಲ್ಡ್ ಅಂದ್ರೆ ಮೋಲ್ಡ್ ಬರ್ತದೆ.
ಹಾ ಹಾ
ಇವೆಲ್ಲ ನಾವು ಫುಲ್ ಸೆಟಪ್ ಎಲ್ಲ ಮಾಡಿ ಕೊಡ್ತೀವಿ.
Full setup.
Setup ಎಲ್ಲ ಬರುತ್ತೆ.
ಹ್ಮ್
ಪ್ರೈಸಸ್ ನಾನು ಮಾಡಿ ಕೊಟ್ಬಿಡ್ತೀನಿ, ತೊಂದ್ರೆ ಇಲ್ಲ.
ಪ್ರೈಸಸ್ ಎಲ್ಲ ನೀವೇ ಇದ್ ಮಾಡ್ಕೊಡಿ.
ಪ್ರೈಸಸ್ ರೀಸನೇಬಲ್ ಮಾಡಿ ಕೊಡ್ತೀನಿ.
ಹಾ
ಸೆಟಪ್ ಎಲ್ಲ ನಮ್ಗೆ ಏನಂದ್ರೆ ಮೇನ್ ಟ್ಯಾಂಕ್ ಇದಕ್ಕಿಂತ ನಮ್ಗೆ ಮೀನೆಲ್ಲ ಹೆಲ್ತಿ ಆಗಿರ್ಬೇಕು. ಆ ತರ ಕಾನ್ಸೆಪ್ಟ್ ಅಲ್ಲಿ ನಾವು ಯಾವ ತರ ಎಷ್ಟು ಮೀನ್ ಬೇಕೆಲ್ಲ ಸೆಟಪ್ ಮಾಡಿ ಕೊಡ್ತೀನಿ.
ಹೌದು ಹೌದು. ಹಾ
ಇವೆಲ್ಲ ದೊಡ್ಡ ಸೈಜ್ ಟ್ಯಾಂಕ್ ಬರುತ್ತೆ, ಮೂರಡಿ ಟ್ಯಾಂಕ್ ಇದು.
ಮೂರಡಿ ಟ್ಯಾಂಕ್. ಇದ್ರ ಬಜೆಟ್ ಎಷ್ಟಾಗ್ಬೋದು ಒಂದು ಅಂದಾಜು?
ಇದೆಲ್ಲ ಸೆಟಪ್ ಎಲ್ಲ ಬರುತ್ತೆ ನಿಮ್ಗೆ ಒಂದು ಏಯ್ಟೀನ್ ತೌಸಂಡ್ ಆ ಟೈಪ್ ಅಲ್ಲೆಲ್ಲ ಸೆಟಪ್ ಬರುತ್ತೆ.
ಹಾ
ಏಯ್ಟೀನ್ ತೌಸಂಡ್
ಏಯ್ಟೀನ್ ತೌಸಂಡ್ ಎಲ್ಲ ನಿಮ್ಗೆ ಈ ಸೆಟಪ್ ಫುಲ್ ಸೆಟಪ್ ಬರುತ್ತೆ.
ಸೆಟಪ್ ಬರುತ್ತೆ. ತ್ರೀ ಫೀಟ್ ಮೋಲ್ಡಿಂಗ್ ಇದು. ಹೌದು, ಇಲ್ಲಿ ಸ್ವಲ್ಪ ಚಿಕ್ಕದು ಇದು ಬರ್ತದೆ, ಎರಡೂವರೆ ಅಡಿ ಬರ್ತದೆ.
ಹಾ ಇದಾ?
ಹ್ಮ್ ಟೂ ಪಾಯಿಂಟ್ ಫೈವ್ ಫೀಟ್ ಬರುತ್ತೆ, Five feet ಬರ್ತದೆ.
ಹಾ two point five feet. ಹಾ ಈಗ ಇಷ್ಟೋ ತನಕ ಎಲ್ಲ ವಿಡಿಯೋ ನೋಡಿ ಎಂಜಾಯ್ ಮಾಡಿದೀರಾ ಅಂತ ಅನ್ಕೋತೀನಿ. ಆ ಈಗ ಈ ಶಾಪ್ ಎಲ್ಲಿ ಬರುತ್ತೆ ಮತ್ತೆ ಈ ಶಾಪ್ ಅಡ್ರೆಸ್ ಎಲ್ಲ ಈಗ ನಮ್ಮ ಸಮೀರ್ ಭಾಯ್ ಇದಾರೆ, ಅವ್ರ ಹತ್ರ ಕೇಳೋಣ.
ಸ್ನೇಹಿತರೆ, ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಿ ಅಂತ ತಿಳ್ಕೊಂಡಿರ್ತೀನಿ. ಆ, ನಮ್ಮ ಸ್ನೇಹಿತರಾದ ಸಿಂಚು ಅವರು ಒಂದು ಪ್ರಯತ್ನ ಮಾಡಿದ್ದಾರೆ, ಹೊಸ ಚಾನೆಲ್ ಮಾಡಿದ್ದಾರೆ, ಸಿಂಚು ಮೋಟೋ ವ್ಲಾಗ್ಸ್ ಅಂತ ಹೇಳಿ. ನೀವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಅಂಗಡಿ ಬಂದ್ಬಿಟ್ಟು Thirthahalli ಆಗುಂಬೆ ಸ್ಟ್ಯಾಂಡ್ ಅಲ್ಲಿ ಕಂಡೀಲ್ ಮೋಟಾರ್ಸ್ ಹತ್ರ ಬರುತ್ತೆ, ಬಜಾಜ್ ಶೋರೂಮ್ ಇರುವಂತ ಬಿಲ್ಡಿಂಗ್ ಅಲ್ಲೇ ಇದೆ ನಮ್ದು ಶಾಪ್. ಹಾಗೆ ಮತ್ತು ಒಳ್ಳೆ ಟೈಮಲ್ಲೇ ಬಂದಿದ್ದಾರೆ ಇವರು. ಈಗ ನಮ್ದು ಕ್ರಿಸ್ಮಸ್ ಮತ್ತೆ ನ್ಯೂ ಇಯರ್ ಜಾತ್ರೆ ಪ್ರಯುಕ್ತ ಆಫರ್ಗಳು ಇರ್ತವೆ. ನೀವು ಬನ್ನಿ, ನಿಮ್ಗೆ ಏನು ಟೈಪಲ್ಲಿ ಅಕ್ವೇರಿಯಮ್ಸ್ ಏನ್ ಬೇಕು ಹೇಳಿ, ನಾನು ಸಜೆಸ್ಟ್ ಮಾಡಿ ನಿಮ್ಗೆ ಮಾಡಿ ಕೊಡ್ತೀನಿ, ಆಯ್ತಾ? ಹಾಗೆ ನಮ್ಮ ಸಿಂಚು ಅವರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವ್ರು ಸಬ್ಸ್ಕ್ರೈಬ್ ಮಾಡಿ ನೀವು ವಿಡಿಯೋ ನೋಡ್ಕೊಂಡು ಬಂದ್ರೆ ಇನ್ನೂ ಸ್ಪೆಷಲ್ ಡಿಸ್ಕೌಂಟ್ ಸಿಗತ್ತೆ ನಿಮ್ಗೆಲ್ಲ. Thank you, ನಮಸ್ತೆ.
Thank you. Agumbe circle, Agumbe circle ನಾನು ಹಿಂದ್ಗಡೆ ಏನ್ ಕಾಣಿಸ್ತದೆ ನಿಮ್ಗೆ ಟಿ ಎಸ್ ಟಿ ಬಿಲ್ಡಿಂಗ್. ಆ T S T building opposite ನಿಮ್ಗೆ ಈಗ ಇಲ್ಲಿ ಕಂಡೀಲ್ ಮೋಟರ್ಸ್ ಅಂತ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು ಕಂಡೀಲ್.